ಮಾರ್ಚ್ ಒಂದನೇ ತಾರೀಕು rameshwaram cafe ಸ್ಫೋಟ ಕೇಸಲ್ಲಿ ಇಬ್ಬರ ಬಂಧನ ಆಗಿದೆ. ಬಾಂಬರ್ ಮುಸಾವಿರ್ ಶಾಜಿಬ್ ಬಂಧನ ಆಗಿದೆ. ಮುಸಾವಿರ್ ಜೊತೆಗೆ ಅಬ್ದುಲ್ ಮತೀನ್ ಕೂಡ ಅರೆಸ್ಟ್ ಆಗಿದ್ದಾನೆ. ಪಶ್ಚಿಮ ಬಂಗಾಳದ ದಿಗಾ ಅನ್ನುವಲ್ಲಿ ಇಬ್ಬರನ್ನು ಕೂಡ ಬಂಧಿಸಲಾಗಿದೆ. ಸದ್ಯಕ್ಕೆ ಇವರನ್ನ ನಮ್ಮ ರಾಜ್ಯಕ್ಕೆ ಕರ್ಕೊಂಡ್ ಬರ್ತಾ ಇದ್ದಾರೆ ಅಧಿಕಾರಿಗಳು. ಸ್ಥಳ ಮಹಜರ್ ಸೇರಿದಂತೆ ಹಲವಾರು ಆಯಾಮಗಳಲ್ಲಿ ವಿಚಾರಣೆಯನ್ನ ನಡೆಸಲಾಗುತ್ತೆ. ಇನ್ನು ಪಶ್ಚಿಮ ಬಂಗಾಳದ ಪೂರ್ವ ಮಿಡ್ನಾಪುರದ ಕರಾವಳಿ ಪ್ರದೇಶದಲ್ಲಿ ಇವರಿದ್ರು. ಇಲ್ಲಿಂದ ವಿದೇಶಕ್ಕೆ ಹಾರೋದಕ್ಕೆ ಪ್ಲಾನ್ ಮಾಡಿದ್ರು ಅಂತ ಹೇಳಿ ಶಂಕೆ ಇದೆ. ನಕಲಿ ಐಡೆಂಟಿಟಿ ಕಾರ್ಡ್ ಎಲ್ಲ ಮಾಡ್ಕೊಂಡಿದ್ರಂತೆ. ಮತ್ತೆ ಇವರು ಯಾವುದೋ ಹೆಸರಲ್ಲಿ ವಾಸ ಮಾಡ್ಕೊಂಡಿದ್ರು. ಇವತ್ತು ಮುಂಜಾನೆ ಇಬ್ಬರು ಶಂಕಿತರನ್ನು ಕೂಡ ಬಂಧಿಸಲಾಗಿದೆ. ಕೆಲವೇ ಕ್ಷಣಗಳಲ್ಲಿ ಎನ್ಐಎ ಕೋರ್ಟ್ಗೆ ಇವರಿಬ್ಬರನ್ನು ಕೂಡ ಹಾಜರುಪಡಿಸುತ್ತೆ. ಕಸ್ಟಡಿಗೆ ಪಡೆದಾದ್ಮೇಲೆ ಸ್ಥಳ ಮಹಜರ್ಗೆ ಸಿದ್ಧತೆಯನ್ನ ನಡೆಸಲಾಗ್ತಾ ಇದೆ. ಬೆಂಗಳೂರಿಗೆ ಕರ್ಕೊಂಡ್ಬಂದು ವಿಚಾರಣೆಯನ್ನ ಎನ್ಐಎ ಅಧಿಕಾರಿಗಳು ಮಾಡ್ತಾರೆ. ಇನ್ನು ಮಂಗಳೂರು ಹಾಗೇನೆ ಶಿವಮೊಗ್ಗದಲ್ಲೂ ಕೂಡ ಸ್ಥಳ ಮಹಜರ್ ಮಾಡುವಂತ ಸಾಧ್ಯತೆಗಳಿವೆ. ಮಾರ್ಚ್ ಒಂದನೇ ತಾರೀಕು ಕೆಫೆಯಲ್ಲಿ ಬಾಂಬ್ ಇಟ್ಟಿದ್ದ ಮುಸಾವಿರ್ ಮಾಜ್ ಮುನೀರ್ ಪ್ಲಾನ್ ನಂತೆ ಸ್ಫೋಟ ಆಗಿತ್ತು. ಉಸ್ತುವಾರಿಯನ್ನ ವಹಿಸಿದ್ದು ಅಬ್ದುಲ್ ಮತೀನ್ ತಾಹಾ. ಈತನ ಡೈರೆಕ್ಷನ್ ಪ್ರಕಾರನೇ ಈತ ತನ್ನ ಕೆಲಸವನ್ನ ಮಾಡಿದ್ದ. ಬಂದ ಸೀದಾ ಬಸ್ಸಲ್ಲಿ ರಾಮೇಶ್ವರ ಕೆಫೆಯಲ್ಲಿ ಇಡ್ಲಿ ತಿಂದು ಅಲ್ಲೇ ಬಾಂಬ್ ಅನ್ನ ಇಟ್ಟು ಈತ ಹೋಗಿದ್ದ. ಅದಾದ್ ಅದಾದ್ಮೇಲೆ ಆತನ ಸುಳಿವಿಗೋಸ್ಕರ ಎನ್ಐಎ ಅಧಿಕಾರಿಗಳು ಸಾಕಷ್ಟು ಹರಸಾಹಸ ಪಡಬೇಕಾಯ್ತು. ಆತನ ಕ್ಲೂ ಕೊಟ್ಟಿದ್ದು ಒಂದು ಕ್ಯಾಪ್. ಸೊ ಅದು ಚೆನ್ನೈನ ಮಾಲ್ ಒಂದರಲ್ಲಿ ಆತ ಖರೀದಿ ಮಾಡಿದ್ದ. ಖರೀದಿ ಮಾಡುವಂತ ಸಂದರ್ಭದಲ್ಲೂ ಕೂಡ ಈತನ ಜೊತೆಗೆ ಮತ್ತೊಬ್ಬ ವ್ಯಕ್ತಿ ಇದ್ದ. ಇನ್ನು ರಾಮೇಶ್ವರಂ ಕೆಫೆ ಬಾಂಬರ್ ಸಿಕ್ಬಿದ್ದಿದ್ದು ಹೆಂಗೆ? ಯಾಕಂದ್ರೆ ಆತ ಇಲ್ಲಿಂದ ಬಾಂಬ್ ಇಟ್ಮೇಲೆ ಬೇರೆ ರಾಜ್ಯಕ್ಕೆ ಹೋಗಿದ್ದ ಅನ್ನೋ ಸಂಶಯದ ಮೇಲೆನೆ ಆತನನ್ನ ಟ್ರ್ಯಾಕ್ ಮಾಡಲಾಗ್ತಾ ಇತ್ತು. ಬಾಂಬರ್ನ ಬೆನ್ನು ಹತ್ತಿದಾಗ ಗೊತ್ತಾಗಿದ್ದೆ ಆ ಟೋಪಿಯ ಸೀಕ್ರೆಟ್. ಚೆನ್ನೈನ ಮಾಲ್ನಲ್ಲಿ ಮುಸಾವಿರ್ ಟೋಪಿಯನ್ನ ಖರೀದಿ ಮಾಡಿದ್ದ. ಮಾಲ್ನಲ್ಲಿ ಸಿಕ್ಕ ದೃಶ್ಯದಿಂದನೇ ಮುಸಾವಿರ್ ಗುರುತು ಪತ್ತೆಯಾಯಿತು. ಮಾಲ್ನಲ್ಲಿನ ಎಲ್ಲಾ ಕ್ಯಾಮೆರಾಗಳಲ್ಲೂ ಕೂಡ ದೃಶ್ಯ ಸಂಗ್ರಹ ಆಗಿತ್ತು. ಮಂಗಳೂರಿನ ಶಾರಿಕ್ ಜೊತೆ ನಂಟಿನ ಬಗ್ಗೆನೂ ಕೂಡ ಅಧಿಕಾರಿಗಳು ಮಾಹಿತಿಯನ್ನ ಸಂಗ್ರಹ ಮಾಡಿದ್ರು. ಕರ್ನಾಟಕ, ಕೇರಳ, ತಮಿಳುನಾಡು ಪೊಲೀಸರಿಂದ ಮಾಹಿತಿ ಸಂಗ್ರಹ ಆಯಿತು. ಗುಪ್ತಚರ ಇಲಾಖೆಯಿಂದ ಎನ್ಐಎ ಮಾಹಿತಿಯನ್ನ ಸಂಗ್ರಹ ಮಾಡಿ ಎಲ್ಲಾ ಮಾಹಿತಿಯನ್ನ ಸಂಗ್ರಹಿಸಿ ಬಾಂಬರ್ಗೋಸ್ಕರ ಎನ್ಐಎ ಶೋಧವನ್ನ ನಡೆಸಿತ್ತು. ತುಂಬಾ ಅನುಮಾನಗಳಿತ್ತು, ಆತ ಕೇರಳಕ್ಕೆ ಹೋಗಿರ್ಬೋದಾ, ತಮಿಳುನಾಡಿಗೆ ಹೋಗಿರ್ಬೋದಾ, ಬೇರೆ ಎಲ್ಲಿ ಹೋಗಿರಬಹುದು ಅಂತ. ಕೆಫೆ ಬಾಂಬರ್ ಡೈರೆಕ್ಟ್ ಹೋಗಿದ್ದು ಪಶ್ಚಿಮ ಬಂಗಾಳಕ್ಕೆ ಅಂತ ಲೇಟೆಸ್ಟ್ ಇನ್ಫಾರ್ಮೇಶನ್. ಅಲ್ಲೇ ಆತನನ್ನ ಅರೆಸ್ಟ್ ಮಾಡಲಾಗಿದೆ. ಈಗ ಬ್ಲಾಸ್ಟ್ ಆದ್ಮೇಲೆ ಅಕ್ಕಪಕ್ಕದ ರಾಜ್ಯಗಳಿಗೆ ಆತ ಹೋಗಿ ಇರ್ಲಿಲ್ವಂತೆ. ಬೆಂಗಳೂರಿಂದ ಡೈರೆಕ್ಟ್ ಪೂರ್ವ ಮಿಡ್ನಾಪುರಕ್ಕೆ ಆತ ಪ್ರಯಾಣವನ್ನ ಬೆಳೆಸಿದ್ದ. ಪೂರ್ವ ಮಿಡ್ನಾಪುರದಿಂದ ದಿಗಾಗೆ ಆತ ಪ್ರಯಾಣವನ್ನ ಬೆಳೆಸಿ, ಅಂದ್ರೆ ಕಳೆದ ನಲವತ್ತೆರಡು ದಿನಗಳಿಂದ ದಿಗಾದಲ್ಲೇ ಇಬ್ರು ಕೂಡ ವಾಸ ಮಾಡ್ಕೊಂಡಿದ್ರು.
ನಕಲಿ ಐಡೆಂಟಿಟಿ ಕಾರ್ಡ್ ಅನ್ನ ಪಡೆದು ಶಂಕಿತರು ವಾಸವನ್ನ ಮಾಡ್ಕೊಂಡಿದ್ರು ಅನ್ನೋದು ಎನ್ಐಎ ಅಧಿಕಾರಿಗಳು ಅಲ್ಲಿ ಹೋಗಿ ರೇಡ್ ಮಾಡಿದಾಗ ಗೊತ್ತಾಯ್ತು. ಒಟ್ಟು ಹದಿನೇಳು ಕಡೆಗಳಲ್ಲಿ ಎನ್ಐಎ ರೇಡ್ ಮಾಡಿತ್ತು. ಶಿವಮೊಗ್ಗ, ಮಂಗಳೂರು ಸೇರಿದಂತೆ ಆಂಧ್ರ ಪ್ರದೇಶ, ತೆಲಂಗಾಣ, ಕೇರಳ, ತಮಿಳುನಾಡಲ್ಲೂ ಕೂಡ ಹುಡುಕಾಟವನ್ನ ನಡೆಸಿದ್ರು. ಅಲ್ಲೂ ಸಾಕಷ್ಟು ಕಡೆಗಳಲ್ಲಿ ರೇಡ್ ಅನ್ನ ಅಧಿಕಾರಿಗಳು ಮಾಡಿದ್ರು. ಅಲ್ಲಿ ಶಂಕಿತ ಉಗ್ರರು ಸಿಕ್ಕಿರ್ಲಿಲ್ಲ. ಫೈನಲಿ ಪಶ್ಚಿಮ ಬಂಗಾಳದಲ್ಲಿ ಸಿಕ್ ಬಿದ್ದಿದ್ದಾರೆ. ಈಗ ಒಂದನೇ ತಾರೀಕು ಈ ಬಾಂಬ್ ಬ್ಲಾಸ್ಟ್ ಆಗಿತ್ತು. ಅದಾದ್ಮೇಲೆ ಸತತವಾಗಿ ಹುಡುಕಾಟವನ್ನ ಎನ್ಐಎ ಅಧಿಕಾರಿಗಳು ನಡೆಸಿದ್ರು. ಫೈನಲಿ ಪಶ್ಚಿಮ ಬಂಗಾಳದಲ್ಲಿ ಬಾಂಬರ್ ಸಿಕ್ಬಿದ್ದಿದ್ದಾನೆ. ಆತನ ಜೊತೆ ಮತ್ತೊಬ್ಬ ಶಂಕಿತ ಕೂಡ ಇದ್ದಾನೆ. ಈಗ ಬೆಂಗಳೂರಿಗೆ ಯಾವಾಗ ಕರ್ಕೊಂಡು ಬರ್ಬೋದು, ಎಲ್ಲದ್ರ ಬಗ್ಗೆ ಇನ್ ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡೋದಕ್ಕೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ಮಂಜು. ಮಂಜು, ಫೈನಲಿ ಆತ ಪಶ್ಚಿಮ ಬಂಗಾಳದಲ್ಲಿ ಸಿಕ್ಬಿದ್ದಿದ್ದಾನೆ. ಸುಮಾರು ರಾಜ್ಯಗಳಲ್ಲಿ ಎನ್ಐಎ ಅಧಿಕಾರಿಗಳು ರೇಡ್ ಮಾಡಿದ್ರು, ಆದ್ರೆ ಡೈರೆಕ್ಟ್ ಆಗಿ ಆತ ವೆಸ್ಟ್ ಬೆಂಗಾಲ್ಗೆ ಹೋಗಿದ್ದ ಅನ್ನೋದು ಲೇಟೆಸ್ಟ್ ಇನ್ಫಾರ್ಮೇಶನ್. ಯಾವ ತರ ಹುಡುಕಾಟವನ್ನ ಅಧಿಕಾರಿಗಳು ನಡೆಸಿದ್ರು, ಅಟ್ the same time ಆತನನ್ನ ಬೆಂಗಳೂರಿಗೆ ಯಾವಾಗ ಕರ್ಕೊಂಡ್ ಬರ್ಬೋದು, ಎಲ್ಲೆಲ್ಲಿ ಸ್ಥಳ ಮಹಜರು ಆಗ್ಬೋದು?
ಶರ್ಮಿತಾ, ಕೋಲ್ಕತ್ತಾದಲ್ಲಿರುವಂತಹ ಪೂರ್ವ ಮಿಡ್ನಾಪುರ ದಿಗಾ ಎನ್ನುವಂತಹ ಒಂದು ಹೊರವಲಯದ ಪ್ರದೇಶದ ಒಂದು ಹೊರವಲಯದ ಪ್ರದೇಶದಲ್ಲೊಂದು ಮನೆಯನ್ನ ಮಾಡ್ಕೊಂಡಿರ್ತಾರೆ. ಯಾವಾಗ ಇಲ್ಲಿ ಬೆಂಗಳೂರಿನಲ್ಲಿ ಬ್ಲಾಸ್ಟ್ ಮಾಡ್ತಾರೆ, ಬ್ಲಾಸ್ಟ್ ಮಾಡಿದಾದಂತಹ ಬಳಿಕ ಈ ಒಂದು ಮುಸಾವಿರು ಮತ್ತು ಅಬ್ದುಲ್ ಮತೀನ್ ತಾಹಾ ಇಬ್ರು ಕೂಡ ಅಷ್ಟೇ ಒಂದು ಪೂರ್ವ ಮಿಡ್ನಾಪುರ ದಿಹಾ ಎನ್ನುವಂತಹ ಒಂದು ಹೊರವಲಯದಲ್ಲಿರುವಂತಹ ಒಂದು ಪ್ರದೇಶದಲ್ಲಿ ಒಂದು ಮನೆಯನ್ನ ಮಾಡ್ಕೊಂಡಿರ್ತಾರೆ. ಆ ಮನೆಯನ್ನ ಮಾಡ್ಕೊಂಡಿದ್ದಂತ ಸಂದರ್ಭದಲ್ಲಿ ಕೂಡ ಅಷ್ಟೇ ಅಲ್ಲಿ ಒಂದಷ್ಟು ನಕಲಿ ದಾಖಲಾತಿಗಳನ್ನ ಕೊಟ್ಟಿರ್ತಾರೆ. ಜೊತೆಗೆ ಇವ್ರ ಹೆಸರುಗಳನ್ನು ಕೂಡ ಅಷ್ಟೇ ಬದಲಾಯಿಸಿಕೊಂಡಿರುವಂತಹ ಒಂದು ದಾಖಲಾತಿಗಳನ್ನೆಲ್ಲ ಕೊಟ್ಟು ಒಂದು ಮನೆಯನ್ನ ಮಾಡ್ಕೊಂಡಿರ್ತಾರೆ. ಯಾಕೆ ಇವರು ಹೊರವಲಯದಲ್ಲೇ ಮನೆಗಳನ್ನ ಮಾಡ್ಕೊಳ್ತಾರೆ ಅಂತಂದ್ರೆ ಅಲ್ಲಿ ಜನಸಂಖ್ಯೆ ಅತಿ ತೀರಾ ಕಡಿಮೆ ಸಂಖ್ಯೆಯಲ್ಲಿರ್ತಾರೆ, ಜೊತೆಗೆ ಓಡಾಟವು ಕೂಡ ಅಷ್ಟೇ ಕಡಿಮೆ ಆಗಿರುತ್ತೆ. ಆ ಒಂದು ಸಂದರ್ಭದಲ್ಲಿ ನಮ್ಮ ಐಡೆಂಟಿಟಿಯನ್ನ ಮಾರ್ಚ್ ಮಾರ್ಬೋದು ಮಾರ್ಚಬಹುದು ಅನ್ನುವಂತ ಒಂದು ಕಾರಣಕ್ಕೋಸ್ಕರ ಹೊರವಲಯದಲ್ಲಿ ಇವರು ಪ್ಲಾನ್ ಮಾಡ್ಕೊಂಡು ಅಲ್ಲಿ ಮನೆಯನ್ನು ಕೂಡ ಮಾಡ್ಕೊಂಡಿರ್ತಾರೆ. ಇನ್ನು ರಾತ್ರಿ ಎರಡೂವರೆ ಟೈಮ್ಗೆ ಕಂಪ್ಲೀಟ್ ಆಗಿ ಇವ್ರ ಬಗ್ಗೆ ಮಾಹಿತಿಯನ್ನ ಸಂಗ್ರಹ ಮಾಡ್ಕೊಂತಾರೆ. ಯಾಕಂದ್ರೆ ನಿನ್ನೆ ಸಂಜೆ ಎನ್ ಐ ಅಧಿಕಾರಿಗಳು ಕೋಲ್ಕತ್ತಾದಲ್ಲಿ ಬೀಡ್ ಬಿಟ್ಟಿರ್ತಾರೆ. ನಿನ್ನೆ ಸಂಜೆಯಿಂದಲೂ ಕೂಡ ಅಷ್ಟೇ ಅವರಿಗೆ ಬೇಕಾದಂತ ಒಂದು ಟೀಮ್ ಅನ್ನ ಸ್ಥಳೀಯ ಪೊಲೀಸರಲ್ಲಿರುವಂತಹ ಒಂದಷ್ಟು ಅಧಿಕಾರಿಗಳನ್ನ ಇವರು ಕರ್ಕೊಳ್ತಾರೆ. ಜೊತೆಗೆ ಯಾವುದೋ ಒಂದು ರೈಡ್ ಮಾಡೋದಕ್ಕಿಂತ ಮುಂಚಿತವಾಗಿ ಒಂದು ಪ್ಲಾನಿಂಗ್ ಅನ್ನ ಮಾಡ್ಕೊಳ್ತಾರೆ. ಆ ಒಂದು ಪ್ಲಾನಿಂಗ್ ನಂತೆ ಅವ್ರು ಎಲ್ಲಿದ್ದಾರೆ ಮತ್ತು ಆ ಮನೆ ಯಾವುದು ಅಂತ ಕಂಪ್ಲೀಟ್ ಆಗಿ ಮಾಹಿತಿಯನ್ನ ಕಲೆಕ್ಟ್ ಮಾಡ್ಕೊಂಡಂತ ಬಳಿಕ ರಾತ್ರಿ ಎರಡೂವರೆಗೆ ಎಕ್ಸಾಕ್ಟ್ ಆಗಿ ಆ ಒಂದು ಆ ದಿಕಾ ಎನ್ನುವಂತ ಒಂದು ಹೊರವಲಯದಲ್ಲಿರುವಂತಹ ಪ್ರದೇಶದ ಮನೆ ಮೇಲೆ ಏಕಾಏಕಿ ರೈಡ್ ಅನ್ನ ಮಾಡ್ತಾರೆ. ದಾಳಿ ಮಾಡಿದಂತ ಸಂದರ್ಭದಲ್ಲಿ ಒಂದು ಮುಸಾವಿರು ಮತ್ತು ಅಬ್ದುಲ್ ಮತೀನ್ ತಾಹ ಇಬ್ರು ಕೂಡ ಅಷ್ಟೇ ನಿದ್ರೆಗೆ ಜಾರಿರ್ತಾರೆ. ನಿದ್ರೆಗೆ ಜಾರಿದಂತ ಸಂದರ್ಭದಲ್ಲಿ ಇಬ್ಬರನ್ನ ಅರೆಸ್ಟ್ ಮಾಡ್ಕೊಳ್ತಾರೆ. ಅರೆಸ್ಟ್ ಮಾಡ್ಕೊಂಡಿದ್ದ ಬಳಿಕ ಆ ಒಂದು ಮನೆಯನ್ನ ಸಂಪೂರ್ಣವಾಗಿ ಜಾಲಾಡ್ತಾರೆ. ಜಾಲಾಡಿದಂತ ಸಂದರ್ಭದಲ್ಲಿ ಅಲ್ಲೊಂದಷ್ಟು ನಕಲಿ ದಾಖಲಾತಿಗಳನ್ನು ಇವರು ಸೃಷ್ಟಿ ಮಾಡ್ಕೊಂಡಿದ್ರಲ್ಲ, ಆ ಒಂದು ದಾಖಲೆಗಳು ಸಿಗುತ್ತೆ. ಸದ್ಯಕ್ಕೆ ಆ ದಾಖಲೆಗಳನ್ನ ಸೀಸ್ ಮಾಡ್ಕೊಂಡಿದೆ ಮತ್ತು ಅರ್ಲಿ ಮಾರ್ನಿಂಗ್ ಆ ಮನೆಯ ಮಾಲೀಕ ಯಾರಿದ್ದಾನೆ ಆತನನ್ನು ಕೂಡ ಈಗಾಗಲೇ ಇಂಟ್ರಾಗೇಷನ್ ಮಾಡಿದ್ದಾರೆ. ಆ ಒಂದು ಇಂಟ್ರಾಗೇಷನ್ ನ ಟೈಮ್ ನಲ್ಲಿ ಒಂದಷ್ಟು ಕೆಲಸ ಕಾರ್ಯಗಳನ್ನ ನೋಡುವಂತಹ ನಿಮಿತ್ತವಾಗಿ ಅವರು ಇಲ್ಲಿಗೆ ಬಂದಿದ್ರು. ಆ ಒಂದು ಕಾರಣಕ್ಕೋಸ್ಕರ ಮನೆ ಬಾಡಿಗೆಗೆ ಬೇಕು ಅಂದಿದ್ರು, ಬಾಡಿಗೆ ಕೊಟ್ಟಿದ್ದೀನಿ ಅಷ್ಟೇ. ಅದು ಬಿಟ್ರೆ ಅವ್ರಿಗೂ ನಮ್ಗೆ ಯಾವುದೇ ರೀತಿಯಂತ ಸಂಬಂಧ ಇಲ್ಲ ಅನ್ನುವಂಥದ್ದನ್ನು ಈಗಾಗಲೇ ಮನೆ ಮಾಲೀಕರು ಕೂಡ ಅಷ್ಟೇ ಎನ್ ಐ ಅಧಿಕಾರಿಗಳಿಗೆ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಇದಾಂತ ಬಳಿಕ ಈಗ ಸದ್ಯಕ್ಕೆ ಅಲ್ಲಿನ ಸ್ಥಳೀಯ ನ್ಯಾಯಾಲಯ, ಯಾಕಂದ್ರೆ ಯಾವುದೇ ಒಂದು ಪ್ರಕರಣದ ಆರೋಪಿ ಏನಾದರೂ ಹೊರ ರಾಜ್ಯದಲ್ಲಿ ಸಿಕ್ಕಂತ ಸಂದರ್ಭದಲ್ಲಿ ಅವರನ್ನ ಅಲ್ಲಿ ಬಂಧನ ಮಾಡಿದಂತ ಬಳಿಕ ಅಲ್ಲಿನ ಒಂದು ಆ ಸರಹದ್ದಿನಲ್ಲಿರುವಂತಹ ನ್ಯಾಯಾಲಯಕ್ಕೆ ಅವರನ್ನು ಹಾಜರುಪಡಿಸಬೇಕು. ಆ ಒಂದು ಪ್ರಕ್ರಿಯೆಯನ್ನು ಸದ್ಯಕ್ಕೆ ಎನ್ ಐ ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಅಲ್ಲಿನ ಸ್ಥಳೀಯ ನ್ಯಾಯಾಲಯಕ್ಕೆ ಹಾಜರುಪಡಿಸಿ ತದನಂತರ ಇಂತಹ ಒಂದು ಪ್ರಕರಣದಲ್ಲಿ ಇವರು ನಮಗೆ ಬೇಕಾಗಿದ್ದಾರೆ ಅಂತ ಒಂದು ಕೇಸ್ ಫೈಲ್ ಅನ್ನು ಕೂಡ ಅಷ್ಟೇ ಅಲ್ಲಿನ ಜಡ್ಜ್ಗೆ ಸಬ್ಮಿಟ್ ಮಾಡಬೇಕಾಗುತ್ತೆ. ಆ ಕೇಸ್ ಫೈಲ್ ಎಲ್ಲವನ್ನು ಕೂಡ ಕೂಲಂಕುಷವಾಗಿ ಪರಿಶೀಲನೆ ಮಾಡಿದ ಬಳಿಕ ಅವರನ್ನ ಬಾಡಿ ವಾರೆಂಟ್ ನ ಮೇಲೆ ಕರ್ಕೊಂಡು ಹೋಗೋದಕ್ಕೆ ನಮ್ಮ ರಾಜ್ಯಕ್ಕೆ ಅನುಮತಿಯನ್ನು ಕೊಡ್ತಾರೆ. ಆ ಒಂದು ಅನುಮತಿ ಸಿಕ್ಕಂತ ಬಳಿಕ ನೇರವಾಗಿ ಪಶ್ಚಿಮ ಬಂಗಾಳದಿಂದ ಬೆಂಗಳೂರಿಗೆ ಕರ್ಕೊಂಡು ಬರ್ತಾರೆ. ಬೆಂಗಳೂರಿಗೆ ಕರ್ಕೊಂಡು ಬಂದ್ಬಿಟ್ಟು ಇಲ್ಲಿನ ಒಂದು ಸ್ಥಳೀಯ ನ್ಯಾಯ ಅಂದ್ರೆ N I A court, special court ಏನಿದೆ, ಆ ಒಂದು ಎನ್ ಐ ಎ ಸ್ಪೆಷಲ್ ಕೋರ್ಟ್ಗೆ ಆರೋಪಿಗಳನ್ನ ಸರೆಂಡರ್ ಮಾಡ್ಕೊಂಡು ಒಂದಷ್ಟು ದಿನಗಳ ಕಾಲ ಕಸ್ಟಡಿಗೆ ಪಡ್ಕೊಂಡು ತದನಂತರ ಇನ್ವೆಸ್ಟಿಗೇಷನ್ ಶುರು ಮಾಡ್ತಾರೆ. ಇನ್ನು ಇನ್ವೆಸ್ಟಿಗೇಷನ್ ಯಾವ ರೀತಿಯಾಗಿರುತ್ತೆ ಅಂತಂದ್ರೆ ಸದ್ಯಕ್ಕೆ ಆ ಒಂದು ಬಾಂಬರ್ ಎಲ್ಲಿ ಆ ಒಂದು ಸ್ಫೋಟಕಗಳನ್ನ ಖರೀದಿ ಮಾಡಿದ್ರು ಮತ್ತು ಯಾರೆಲ್ಲ ಸಹಾಯನ ಮಾಡಿದ್ರು, ಯಾಕಂದ್ರೆ ಈಗಾಗಲೇ ಮುಜಾಮಿಲ್ ಶರೀಫ್ ಎನ್ನುವಂತಹ ವ್ಯಕ್ತಿ ಬೆಂಗಳೂರಿನೆಲ್ಲ ಹೊರವಲಯದಲ್ಲಿ ಇದ್ಕೊಂಡು ಬಾಂಬ್ ಅನ್ನ ರೆಡಿ ಮಾಡ್ತಿದ್ದಂತ ಸಂದರ್ಭದಲ್ಲಿ ಅದಕ್ಕೆ ಬೇಕಾಗಿರುವಂತಹ ಎಲ್ಲಾ ಒಂದು ಸ್ಫೋಟಕ ಸಾಮಗ್ರಿಗಳನ್ನು ಕೂಡ ಸಹಾಯ ಮಾಡಿದ ಅನ್ನುವಂತ ಒಂದು ಆರೋಪದ ಮೇಲೆ ಆತನನ್ನು ಈಗಾಗಲೇ ಬಂಧನ ಮಾಡಿದ್ದಾರೆ. ಆತನೇ ಒಬ್ಬನೇ ಏನಾದ್ರೂ ಸಹಾಯನ ಮಾಡಿದ ಅಥವಾ ಆತ ಮನೆ ಮಾಡ್ಕೊಂಡು ಒಟ್ಟಿನಲ್ಲಿ ಯಾರು ಸಹಾಯ ಮಾಡಿದ್ರು, ಜೊತೆಗೆ ಸ್ಫೋಟಕ ಸಾಮಗ್ರಿಗಳನ್ನ ಎಲ್ಲೆಲ್ಲಿ ಇವರು ಕಲೆಕ್ಟ್ ಮಾಡ್ಕೊಂಡು ಬಂದಿದ್ರು, ಎಲ್ಲೆಲ್ಲಿ ಪರ್ಚೇಸ್ ಮಾಡ್ಕೊಂಡು ಬಂದಿದ್ರು, ಆ ಒಂದು ಸ್ಥಳಗಳನ್ನು ಕೂಡ ಗುರುತು ಮಾಡಬೇಕಾಗಿರುತ್ತೆ. ತದನಂತರ ಆ ಒಂದು ಸ್ಥಳಕ್ಕೆ ಹೋಗ್ಬಿಟ್ಟು ಅಲ್ಲಿ ಮಹಾಜರು ಪ್ರಕ್ರಿಯೆಯನ್ನು ಕೂಡ ಅಷ್ಟೇ ಎನ್ ಐ ಅಧಿಕಾರಿಗಳು ಕಂಪ್ಲೀಟ್ ಮಾಡಬೇಕಾಗುತ್ತೆ. ಇದರ ಜೊತೆಗೆ ಅಬ್ದುಲ್ ಮತೀನ್ ತಾಹಾ ಮತ್ತು ಮುಸಾವಿರ್ ಹುಸೇನ್ ಶಾಜಿಬ್ ಏನಿದ್ದಾನೆ, ಇವರಿಬ್ರು ಕೂಡ ಅಷ್ಟೇ ಬೇರೆ ಎಲ್ಲಾದ್ರೂ ಈ ಒಂದು ಬಾಂಬ್ ಸ್ಫೋಟದ ರಿಲೇಟೆಡ್ ಆಗಿ ಮೀಟಿಂಗ್ ಮಾಡಿರುವಂತದ್ದಾಗಿರ್ಬೋದು, ಅಥವಾ ಮುಸಾವಿರ್ ಬಾಂಬ್ ಬಿಟ್ಟು ಹೋದಂತ ಬಳಿಕ ಅವ್ನು ಹೇಗೆ ಹೋಗ್ಬೇಕು ಅನ್ನುವಂಥದ್ದೊಂದು ಸ್ಕೆಚಸ್ ಏನಾದ್ರೂ ಮಾಡ್ಕೊಂಡಿದ್ರೆ ಅದನ್ನು ಕೂಡ ಅಷ್ಟೇ ವೆರಿಫೈ ಮಾಡಬೇಕಾಗಿರುತ್ತೆ. ಜೊತೆಗೆ ಆ ಒಂದು ಚರ್ಚೆ ಮಾಡಿರುವಂತ ಒಂದು ಪ್ಲೇಸ್ ಆಗಿರ್ಬೋದು ಅಥವಾ ಏನಾದ್ರೂ ಸಭೆ ಏನಾದ್ರೂ ಮಾಡಿದ್ರೆ ಅದರ ಒಂದು ಪ್ಲೇಸ್ ಆಗಿರ್ಬೋದು, ಇದನ್ನು ಕೂಡ ಅಷ್ಟೇ ಎನ್ ಐ ಅಧಿಕಾರಿಗಳು ಹೋಗಿ ಮಹಾಜರ್ ಮಾಡುವಂತ ಒಂದು ಕೆಲಸವನ್ನ ಮಾಡಬೇಕಾಗಿರುತ್ತೆ.